ನೋಡ್ರಿ, ಪಂಚಮಿ ಹಬ್ಬದ ಉಂಡಿ ಕಟ್ಟಾಕ ರೆಡಿ ಮಾಡಾಕತ್ತಾರ ಎಲ್ಲ. ಏನೇನು ಐತೆ ಅಂದ್ರೆ ಇದ್ರಾಗ ಶೇಂಗಾ ಕಾಳದ್ದು ಪುಡಿ ಮಾಡ್ಸ್ಕೊಂಬಂದೇವ್ರಿ. ಪುಟಾಣಿ ಬ್ಯಾಳಿ ಹೋಗಿ ಪುಡಿ ಮಾಡ್ಸ್ಕೊಂಬಂದೇವಿ. ಅದ್ರ ಉಂಡಿ ಎರಡು ಕೂಡಿಸಿ ಉಂಡಿ ಕಟ್ಟಾಕ ರೆಡಿ ಮಾಡಾಕತ್ತಾರ್ರಿ. ಮತ್ತೆ ಏನೇನು ಹಾಕ್ಯಾರ ಗೊತ್ತಿಲ್ಲ, ಒಟ್ಟು ಇದನ್ನಂತೂ ಇಟ್ಟು ಹಾಕ್ಯಾರ. ಉಂಡಿ ಮಾಡೋ ಹೊತ್ನ್ಯಾಗ ತೋರಿಸ್ತೇವ್ರಿ. ಬೆಲ್ಲ ಬರೋಬ್ಬರಿ ತಂದಾರ, ಒಂದು 2-3 ಕೆಜಿ ಆಗುತ್ತೆ ಆಮೇಲೆ ಇದು. ಹಿಟ್ಟು ಫುಲ್ಲು ಜೋರು ಮಾಡಿದಾರು, ಮಸ್ತಾಗೈತಿ ಹಿಟ್ಟ. ಉಂಡಿ ಹೆಂಗೆ ಹೆಂಗೆ ಕಟ್ತಾರ ನೋಡುನು. ನೋಡ್ರಿ, ಆನ್ ಬಂದೈತಿ ಇಲ್ಲ ನೋಡಾಕತ್ತಾರ ಈಗ. ನೋಡೋಣ, ಆನ್ ಏನು ಬಂದೈತೋ ಇಲ್ಲೋ. ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಅನ್ನಿಸ್ತೈತಿ. ಇನ್ನೂ ಬಂದಿಲ್ಲ, ಬಂದಿಲ್ಲ, ಇನ್ನೂ ಬಂದಿಲ್ಲ. ಬಂದ್ಗಟ್ಲೆ ತೋರಿಸ್ತೇನೆ ಗಪ್ಪ ನಿಮ್ಗೆ.
ನಿನ್ನಿಂದ ಇದು
ನೀರು
ಹಾಂ, ಬತ್ ಬತ್ ಬತ್.
ಏನು ಬತ್ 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 ಹೋಯ್ತು ಹೋಯ್ತು ಹೋಯ್ತು.
ಎಟ್ಲ ಬಿಟ್ರೆ ಬತ್ ನೋಡ. ಕೈ ಬಿಟ್ರಿ ಒಂದು ನಿಲ್ಲೈತೆ.
ಎಲ್ಲ ಕಲ್ಲಗತ್ಲೆ ಆಗದಾವ, ಜರ ಮುಂದೆ ಹೋಗ್ಲಿ.
ಚಲೋ ಅಂಬಲಿ ಮಾಡಿ ಹಾಕಿ. ಹೋಯ್ತು ಹೋಯ್ತು ಹೋಯ್ತು, ಓಡಕಾಯ್ತು ಓಡಕಾಯ್ತು ಹರ್ಕೊಂಡೆ.
ಏನು ಮಾಡಾಕತ್ತಿರುವ?
ಉಂಡೆ ಕಟ್ಟಾಕತ್ತೇನ.
ದೊಡ್ಡ ಉಂಡಿ ಮಾಡ್ರಿ. ಬೆಲ್ಲದ ಪಾನ್ಕನ ಫುಲ್ ಜೋರು ಐತಿದ.
ನೋಡು ಮಾಡೆ.
ದೊಡ್ಡದು ಉಂಡಿ ಕಟ್ರಿ ಅನ್ನ ಹೇಳ.
ಉಂಡೆ ಕಟ್ಟೆ.
ದೊಡ್ಡದು ಕಟ್ರಿ.
ಕಟ್ಟೆ.
ನಾವು ತಿನ್ನೋರ್ದೇವಿ.
ಉಂಡಿ ನೋಡ್ರಿ.
ಹಾಂ, ಉಂಡಿ ಕಟ್ರಿಪ್ಪ ಇವರು. ಹೇಳು, ಮತ್ತೆ ಹೇಳು. ಹಾಂ.
ಉಂಡೆ ಕಟ್ಟೆ.
ಭಾರಿ ಚಲೋ ಕಟ್ಟದಾರಪ್ಪ ಅವರು.
ಅದ್ರ ಮೂರು ಸಲ.
ಅಪ್ಪ, ಉಂಡಿ ಹೆಂಗೆ ಕಟ್ಯಾರು?
ಬಾಜ ಕಟ್ಟಾರು.
ಭಾರಿ ಕಟ್ಟ್ರ.
ಯಾರು ನಿಮ್ಮ ಹುಡುಗ ಕಟ್ಟೈತೇನ?
ನಾನು ಕಾಲ್.
ಯಾರು ಕಟ್ರಪ್ಪ ಉಂಡಿ?
ಎರಡು ಹಿಡ್ಕೊ ಒಂದು ಲಾಸ್ಟಿಗೆ.
ಭಾರಿ ಉಂಡಿ ಕಟ್ಯಾರ.
ಅಮ್ಮಾರ ಉಂಡಿ ಕಟ್ಟದ್ರು.
ನೋಡ್ರಿ, ನಮ್ಮವ್ರು ಉಂಡಿ ಕಟ್ಟಾಕತ್ತಾರು, ಪಾನ್ ಹಾಕಾಕತ್ತಾರ. ಅದ್ರಾಗ ಏನು ಉಂಡಿ ಮಾಡ್ತಾರೋ ಲಾಡು ಮಾಡ್ತಾರೋ ನೋಡೋಣ. ಮಾಡಿ ಇಟ್ಟಾರು, ಮಸ್ತ್ ಮಾಡಿದರು. ಒಬ್ರು ಯಾರು ಜನ ಮೊಟ್ಟೆ ಮಾಡಿದಾರ, ಒಬ್ರು ಜರ ಸಣ್ಣ ಮಾಡಿದಾರ. ಮಸ್ತ್ ಮಾಡಿದರು.
ಏಯ್, ನೀ ಬರ್ಬಾರ್ದು, ಕಪ್ಕೊಂಡ್ಲೆ.
ಅಕ್ಕ ಇದ್ದದ್ದು ಉಂಡಿನ ಹೊಡೆದಳ ಯಾಕ.
ಫೋಟೋ ಹೊಡ್ಕ ಇಲ್ಲ ವಿಡಿಯೋ ಮಾಡ. ಮೊದಲು ಹಂಗಿತ್ರಿ ಅಂತ ರೆಡಿಯಾನಿಲ್ಲ, ವಿಡಿಯೋ ಮಾಡದ ಮಾಮ.
ಯಾಕ ನೀ ಎಷ್ಟು ಮಾತಾಡಿದ್ರೆ ನೆಲ ಕಟ್ ಏಲಕ್ಕಿ ಇದು.
ನೋಡ್ರಿ, ಇದು ರವಾ ಐತಿ, ಇದು ಡಾಲ್ರ ಐತಿ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಇದು ಉಂಡಿ ಕಟ್ಟ <laughs> ರವಾ ಆಗುತ್ತೆ. ರವದ ಉಂಡಿ ಮಾಡ್ತಾರೆ, ಇನ್ನೂ ತಯಾರು ಮಾಡಿಲ್ಲ.
ರವದ ಉಂಡಿ ಕಟ್ಟಾವಿ, ಪಾನ್ಕ ಹಿಡೀವಿ. ಇಲ್ಲಿ ರವಾ ಹುರಿದಿಟ್ಟಿದೀವಿ. ಪಾನ್ಕ ಹಿಡ್ಯಾಕ ತಾಟ. ಅದ್ ನಂದು.
ಶೇಂಗಾದು ಪುಟಾಣಿ ಬೇಳೆ ಎಲ್ಲ ಮಿಕ್ಸ್ ಮಾಡಿ ಮಾಡಿದರು. ಉಂಡೆ ಮಾತ್ರ ಚಲೋ ಆಗಿದಾವೆ. ಕಾಸ ಸೌಂಡ್ ಮಾಡೋದವು.